ಪಪ್ಪನ ಮೇಲೆ ಅಣ್ಣ ಆಗ್ತಿದೆ.
ಹೇಳು, ಇನ್ನೊಂದ್ಸಲ ಹೇಳು.
ಪಪ್ಪನ್ ನಾನು ಮನೇಲಿ ಇದ್ದಾಗ ತಂಗಿ ಪಪ್ಪನ ಮೇಲೆ ಅಣ್ಣ ಆಗ್ತಿದ್ದೆ.
ಹ್ಮ್.
ಮಕ್ಕಳು ಚಿಕ್ಕವರಾಗಿದ್ದಾಗ ಮುದ್ದು ಮುದ್ದಾಗಿ ಮಾತಾಡಿದಾಗ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಅಂಥದ್ದೇ ಕ್ಲಿಪ್ಪಿಂಗ್ಸ್ಗಳು ನನ್ನ ಹತ್ರ ತುಂಬ ಇತ್ತು ನಮ್ಮ ಪ್ರಣಿದು, ಅದನ್ನೇ ಆ್ಯಡ್ ಮಾಡಿದ್ದೀನಿ. ಚಿನ್ನದು ರೈಟ್ ಕೇಳಿದ್ರೆ ಸಿಕ್ಕಾಪಟ್ಟೆ ಶಾಕ್ ಆಗುತ್ತೆ, ಅಷ್ಟೊಂದು ರೈಟು ಆಗ್ತಾಯಿದೆ. ಇವಾಗ ಚಿನ್ನ ತೊಗೊಳಕ್ಕಾಗಲ್ವಲ್ಲ, ಅದಕ್ಕೆ ಬೆಳ್ಳಿಯಲ್ಲಿ ತರಿಸ್ಬಿಟ್ಟಿದ್ದಾರೆ ಸೇಟು ಅಂಕಲು. ಒಂದೊಂದೂ ಸಿಕ್ಕಾಪಟ್ಟೆ ಸಖತ್ತಾಗಿದ್ದಾವೆ ಅಂತಲೇ ಹೇಳ್ಬೋದು. ನಮ್ಮನೆಗೆ ಈ ಅಂಗಡಿ ತುಂಬ ಹತ್ರ ಆಗಿರೋದ್ರಿಂದ ನಾನು ಇಲ್ಲಿ ಹೋಗ್ತಾ ಇರ್ತೀನಿ. ತುಂಬ ಚೆನ್ನಾಗಿರೋದೇ ಕೊಡ್ ಚಿನ್ನ ಆಗಲಿ ಬೆಳ್ಳಿ ಆಗಲಿ ಒಳ್ಳೆ ಕ್ವಾಲಿಟಿದೇ ಕೊಡ್ತಾರೆ. ಯಾಕೆ ಅಂತ ಅಂದರೆ ನಾವು ಈ ಗೋಲ್ಡ್ ಪರ್ಚೇಸ್ ಮಾಡಿ ಮಾರಿದ್ದೀವಲ್ಲ, ಹಂಗಾಗಿ ಗೊತ್ತು. ಯಾಕೆ ಮಾರಿದ್ದೀರ ಅಂದರೆ ನಮ್ಮ ಮನೆಯವ್ರು ಏನಾದರೂ ಕಷ್ಟ ಬಂತು ಅಂದರೆ ಅಡ ಇಡಲ್ಲ, ಅಡ ಇಟ್ಟರೆ ಬಡ್ಡಿ ಕಟ್ಟಬೇಕು, ಅದನ್ನು ಬಿಡ್ಸ್ಕೊಳಕ್ಕೆ ಇನ್ನೊಂದು ಸಲ, ಅದನ್ನು ಬಿಡ್ಸ್ಕೊಳಕ್ಕೆ ಮತ್ತೊಂದು ಸಲ, ಯಾಕೆ ಮಾಡಬೇಕು? ಇರೋದು ಮೂರು ದಿನ ನೆಮ್ಮದಿಯಾಗಿ ಪೀಸ್ಫುಲ್ಲಾಗಿ ಬದುಕಬೇಕು, ನಗಾಡ್ಕೊಂಡು ಬದುಕಬೇಕು, ಅಷ್ಟೇ ಜೀವನ ಅನ್ನೋದನ್ನ ಅರ್ಥ ಮಾಡಿಸ್ಕೊಟ್ಟಿದ್ದಾರೆ. ಇತ್ತೀಚೆಗೆ ನನಗೆ ಯಾವುದ್ರದ್ದು ಅಷ್ಟು ಇಂಟ್ರೆಸ್ಟ್ ಇಲ್ಲ, ಒಡವೆ ಆಗಲಿ ಚಿನ್ನ ಆಗಲಿ ಬಟ್ಟೆ ಆಗಲಿ. ನಾನು ಅಷ್ಟು ಇದ್ದರೆ ನನ್ನ ಹತ್ರ ದುಡ್ಡಿದ್ರೆ ತೊಗೋತೀನಿ, ಇಲ್ಲಾಂದರೆ ಯಾರೋ ತೊಗೊಂಡಿದ್ದಾರೆ, ಯಾರೋ ಮಾಡ್ತಿದ್ದಾರೆ, ಯಾರೋ ಮನೆ ಕಟ್ತಿದ್ದಾರೆ ಅಂತ ಎಲ್ಲ ಆಸೆ ಪಡೋಕೆ ಹೋಗಲ್ಲ. ಕಾರ್ ಬೇಕು, ಅದು ಬೇಕು, ಇದು ಬೇಕು ಅಂತ. ಬಟ್ ನಗ್ತಾ ಬದುಕಬೇಕು ಅಂತ ಕಲಿಸಿದ್ದಾರೆ ನಮ್ಮ ಮನೆಯವರು. ಹಂಗೇನೆ ನಾನು ಜೀವನ ಮಾಡ್ತಾಯಿದ್ದೀನಿ ಇತ್ತೀಚಿನ ದಿನಗಳಲ್ಲಿ. ಯಾಕೆ ಅಂದರೆ ಯಾವುದನ್ನು ನಾವು ತೊಗೊಂಡೋಗಲ್ಲ, ಬರುವಾಗ ಹೆಂಗೆ ಬರ್ತೀವಿ ಹಂಗೆ ಹೋಗೋದು, ಯಾವ ಟೈಮಲ್ಲಿ ಹೆಂಗಿರುತ್ತೆ ಗೊತ್ತಿರಲ್ಲ. ಇರೋಷ್ಟರಲ್ಲೇ ಲೈಫ್ನ ಖುಷಿಯಾಗಿ ಜೀವಿಸೋಣ ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ನನ್ನ ಮಗನ ಸ್ಕೂಲಲ್ಲಿ ಫ್ಲವರ್ಸ್ ಅದೇನೋ ಡೇ ಮಗಳು ಮಾಡ್ತಿದ್ದಾರೆ, ಡೈಲಿ ಒಂದೊಂದು ಫ್ಲವರ್ ಮಾಡಿಕೊಡ್ಬೇಕು. ನಾನು ಈ ಥರ ಕಷ್ಟಪಟ್ಟು ಮಾಡಿದ್ದೀನಿ. ಫಸ್ಟ್ ಡೇ ರೋಸ್ ಒಂದೇ ಒಂದು ಮಾಡಿಕೊಟ್ಟಿದ್ದಕ್ಕೆ ಅವನು ತುಂಬ ಬೇಜಾರಾಗಿದೆ, ಎಲ್ಲ ದೊಡ್ಡ ದೊಡ್ಡದಾಗಿ ತೊಗೊಬರ್ತಾರೆ, ನೀನು ದೊಡ್ಡದು ಮಾಡಿಕೊಡು ಅಂತ ಅಂದ್ಬಿಟ್ಟು. ಹಾಗಾಗಿ ನಾನು ಈ ಥರ ಮಾಡಿದ್ದೀನಿ. ತುಂಬ ಟೈಮ್ ಹಿಡಿಯುತ್ತೆ ಇದಕ್ಕೆ, ತ್ರೀ ಫೋರ್ ಡೇಸ್ ಬೇಕು ಮಾಡೋಕ್ಕೆ. ಸನ್ಫ್ಲವರ್ ಈ ಥರ ಬಂದಿತ್ತು. ಸನ್ಫ್ಲವರ್ ಆ್ಯಕ್ಚುಲಿ ನಾಳೆ ಇರೋದು, ನಾನು ಇವಾಗ ರೆಡಿ ಮಾಡಿಟ್ಟೆ. ತುಂಬ ಇದು ಇದನ್ನು ಮಾಡೋಕ್ಕೆ ತ್ರೀ ಡೇಸ್ ತೊಗೊಂಡಿದ್ದೀನಿ. ಪಾಪುನೂ ನೋಡಿಕೊಂಡು ನೋಡ್ಕೊಂಡು ಮಾಡಬೇಕಲ್ವ, ತುಂಬ ಕಷ್ಟ ಆಗುತ್ತೆ. ಈ ಲೋಟಸ್ ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು, ಸಖತ್ತಾಗಿ ಕಾಣಿಸ್ತಿತ್ತು. ನನಗಂತೂ ಪರ್ಸ್ನಲಿ ಸಖತ್ತು ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ಬಂತು. ಹೇಗೆ ಮಾಡೋದು ಅಂತ ವೀಡಿಯೋ ಹಾಕಿದರೆ ನಿಮಗೂ ಮಾಡೋಕ್ಕೆ ಈಸಿ ಆಗೋದು. ಬಟ್ ಅದು ವೀಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಂಡು ನಾವು ಮಾಡೋಕ್ಕೆಲ್ಲ ಆಗಲಿಲ್ಲ, ಯಾಕಂದರೆ ಪಾಪು ಮಧ್ಯ ಮಧ್ಯ ಬರ್ತಿದ್ನಲ್ವ, ಹಾಗಾಗಿ. ಬಟ್ ಏನಾದರೂ ಮಕ್ಳಿಗೆ ಮಾಡಬೇಕು ಅಂದರೆ ತುಂಬ ಜನ ಅಪ್ಲೋಡ್ ಮಾಡಿದ್ದಾರೆ, ಅದು ಯೂಸ್ ಆಗ್ಬೋದು. ಇನ್ನು ಇನ್ನೂ ಎಷ್ಟೊಂದು ಫ್ಲವರ್ಸ್ ಮಾಡಬೇಕು, ಅಡುಗೆ ಎಲ್ಲ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೆ ಪಾಲಕ್ ಪನ್ನೀರು. ನನಗೆ ಇತ್ತೀಚಿನ ದಿನಗಳಲ್ಲಿ ನಾವು ಒಂದು ರೀಲ್ಸ್ ಮಾಡಿದ್ವಿ. ಒಬ್ಬರು ನಾಮಕರಣಕ್ಕೆ ಬರ್ತಾರೆ, ಮಕ್ಕಳಿರಲ್ಲ ಒಬ್ರಿಗೆ, ಅದನ್ನು ಸುಮಾರು ಜನ ನೋಡಿರ್ತೀರ. ಅದು ನಿಜವಾಗ್ಲೂ ಮಕ್ಳು ಇಲ್ಲದೆ ಇರೋರಿಗೆ ಅವಮಾನ ಆಗೋದಲ್ಲ, ಮಕ್ಳು ಇರೋರ್ಗೂ ಒಂದೊಂದು ಸಲ ಆಗುತ್ತೆ. ಮುಟ್ಟಬೇಡಿ ಅಲರ್ಜಿ ಆಗುತ್ತೆ ಅನ್ನೋದು ಹೇಳ್ಬಿಡ್ತಾರೆ, ಪರ್ಸ್ನಲಿ ಹರ್ಟ್ ಆಗುತ್ತೆ. ಇನ್ನು ಕೆಲವೊಬ್ಬರು ಅವಳಿಗೆ ಮಕ್ಕಳೇ ಇಲ್ಲ, ಅವಳನ್ನ ಕರಿಬೇಡ ಅನ್ನೋದೂ ಇರುತ್ತೆ. ನಾವು ಅದನ್ನೇ ಕಂಟೆಂಟ್ ಮಾಡಿಕೊಂಡು ಮಾಡಿದ್ವಿ. ಬಟ್ ಪರ್ಸ್ನಲಾಗಿ ಇಷ್ಟೊಂದು ಜನ ಈ ಥರ ಇರ್ತಾರೆ ಅಂತ ಅನ್ಸೋದೇ ಇಲ್ಲ. ನಿಜವಾಗ್ಲೂ ನೀವು ನಂಬ್ತಿರೋ ಬಿಡ್ತಿರೋ, ನನ್ನ ಮಗು ನನಗೆ ಹೇಳಬೇಕು ಅನ್ನಿಸ್ತಿದೆ ಯಾವ ಥರ ಜನ ಬದುಕಬೇಕು ಅಂತ, ಅದಕ್ಕೆ ಹೇಳ್ತಾ ಇದ್ದೀನಿ. ನಮ್ಮಮ್ಮ ತೀರೋದಾಗ ನನ್ನ ಮಗು ಇನ್ನು ಹೊಟ್ಟೆಲಿದ್ದ ತುಂಬಿದ ಬಸ್ರಿ, ನಾನು ಅವಾಗ ಬಸ್ರಿನೆಲ್ಲ ಕಳಿಸ್ಬಾರ್ದು, ಸಾವಿನ ಮನೆದೆಲ್ಲ ನೋಡಬಾರ್ದು ಅಂತ ಹೇಳ್ತಾರಲ್ವ, ಅದಕ್ಕೆ ಹೇಳ್ತಾ ಇದ್ದೀನಿ. ಇನ್ನು ಅದನ್ನೆಲ್ಲ ನನ್ನ ನಾನೆಲ್ಲ ಫೇಸ್ ಮಾಡ್ಬೇಕು, ನಮ್ಮಮ್ಮ ಅಲ್ವಾ, ಯಾರು ಹೋಗ್ತಾರೆ, ನಾವೇ ಮಾಡಬೇಕು. ಅದಾಯಿತಾ. ಅದಾದಮೇಲೆ ನಮ್ಮ ಅಣ್ಣ ತೀರೋಗಿದ್ದಾಗ ನನ್ನ ಮಗು ಆರು ತಿಂಗಳು, ಇನ್ನು ಚಿಕ್ಕವನು ಇವನು ಇವನು ಪ್ರಣಿ ದೊಡ್ಡವನು ನಾಲ್ಕು ವರ್ಷ ನಾಲ್ಕು ವರ್ಷ ಇರುತ್ತೆ ಅಂದ್ಕೊಳ್ಳಿ. ಅವನು ಎಲ್ಲ ಕಡೆ ಕರ್ಕೊಂಡೋಗಿದ್ದೀನಿ, ಯಾರು ಸತ್ತರೂ ಕರ್ಕೊಂಡೋಗಿದ್ದೀನಿ. ಅದು ನಮ್ಮ ಮನಸ್ಸಲ್ಲಿರೋದು. ಸತ್ತೋಗಿರೋರು ನಿಜವಾಗ್ಲೂ ಏನೂ ಮಾಡಲ್ಲ, ಬದುಕಿರೋರು ಏನಾದರೂ ಮಾಡ್ತಾರೆ ಅಂತ ಹೆದ್ರುಕೋಬೇಕಷ್ಟೇ. ಮಕ್ಳಿಗೆ ಯಾಕೆ ಜ್ವರ ಬರುತ್ತೆ ಅಂತ ಅಂದರೆ, ಅವರು ಸತ್ತಿರೋರು ನೋಡಿ, ಬಾಡಿ ನೋಡಿ ಜ್ವರ ಬಂದಿರಲ್ಲ, ಅಲ್ಲಿ ಕಿರ್ಚಾಡೋದು ಅರ್ಚಾಡೋದೆಲ್ಲ ನೋಡಿರ್ತಾರಲ್ವ, ಅದನ್ನು ನೋಡಿ ಹೆದ್ರುಕೊಂಡಿರ್ತಾರೆ. ಆಮೇಲೆ ಅಲ್ಲಿರೋ ಹೂವು ನೋಡಿರ್ಬೋದು, ಮಕ್ಳಿಗೆಲ್ಲ ಗೊತ್ತಿರಲ್ಲ ಅಷ್ಟು ಜನ ಸೇರಿರೋದು. ಹಾಗಾಗಿ ಮಕ್ಕಳನ್ನ ದೂರ ಇರಿಸ್ಬೇಕು ಅಂತಾರೆ ಹೊರ್ತು ಅಲ್ಲಿರೋ ಸತ್ತೋಗಿರೋರು ಬಂದು ಏನೋ ಮಾಡಿಬಿಡ್ತಾರೆ, ಅಲ್ಲೋದ್ರೆ ಏನೋ ಆಗಿಬಿಡುತ್ತೆ ಅನ್ನೋದೇನಿಲ್ಲ. ಅಲ್ಲೋದ್ರೆ ಜಾಸ್ತಿ ಜನ ಇರ್ತಾರೆ, ಅದನ್ನೆಲ್ಲ ಮಕ್ಕಳು ಅಲ್ಲಿ ಫೀಲ್ ಮಾಡ್ತಾರಲ್ಲ, ಅರ್ಚ್ಕೋತಾ ಇರ್ತಾರೆ, ಕಿರ್ಚ್ಕೋತಾ ಇರ್ತಾರೆ, ಅದನ್ನ ನೋಡಿ ಹೆದ್ರುತ್ತಾರೆ ಅನ್ನೋದಕ್ಕೋಸ್ಕರ ಅಷ್ಟೇ ನಾವು ಕರ್ಕೊಂಡು ಹೋಗ್ಬಾರ್ದೇ ಹೊರ್ತು ಸತ್ತಿರೋರು ಯಾವುದೇ ಕಾರಣಕ್ಕೂ ಏನೂ ಮಾಡಲ್ಲ. ಅವರು ಒಂಥರ ಅದು ಮುಕ್ತಿ ಸಿಕ್ಕಿರುತ್ತೆ ಅವ್ರ ಜೀವಕ್ಕೆ ಅಂತಲೇ ಹೇಳ್ಬೋದು. ಇದು ನನಗೆ ಪರ್ಸ್ನಲಿ ನಂಗೆ ಗೊತ್ತಾಗಿರೋದು. ಯಾಕೆ ಅಂದರೆ ನಾನು ನಮ್ಮ ಮನೇಲೇ ನಮ್ಮಮ್ಮ ತೀರೋಗಿದಾಗ ಒಂದು ಮೂರು ದಿನದ ಮಗುನ ಇಟ್ಕೊಂಡು ಸಾಕಿದ್ದೀನಿ. ನಮ್ಮ ಅಣ್ಣ ತೀರೋಗಿದಾಗಲೂ ಆರು ತಿಂಗಳು ಮಗು ನಮ್ಮ ಮನೇಲೇ ಇಟ್ಕೊಂಡು ಸಾಕಿದ್ದೀನಿ. ನಿಜ ನೀವು ಎಲ್ಲ ಇನ್ನೂ ಎಷ್ಟು ಜನ ಮೂಢನಂಬಿಕೆಲಿ ಇದ್ದಾರೆ ಅಂದರೆ ಇನ್ನೊಬ್ರಿಗೆ ಹರ್ಟ್ ಮಾಡೋದು, ಇನ್ನೊಬ್ರಿಗೆ ನೋವು ಮಾಡೋದು. ಯಾರೋ ಹೆಣ್ಮಕ್ಳು ಓಕೆ, ಮಕ್ಳಿರೋರು ಬಂದರೂ ಮುಟ್ಬೇಡ ಅಂತ ಅಂದರು ಓಕೆ, ಮಕ್ಳು ಇಲ್ಲದೇ ಇರೋರು ಬಂದರೆ ಪಾಪ ಅವ್ರೇನು ಸೂಸೈಡ್ ಮಾಡ್ಕೊಂಬಿಡ್ಬೇಕು, ಆ ಥರ ನೋವಾಗ್ಬಿಡುತ್ತೆ. ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಜೀವನನ ಹತ್ರದಲ್ಲಿ ನಾನು ನೋಡಿದ್ದೀನಿ, ಜೀವನನ ಹತ್ರದಿಂದ ನೋಡಿದ್ದೀನಿ ಅನ್ನೋದ್ಕಿಂತ ಅದು ಬೇರೆ ಅನುಭವ. ನಾನು ಸಾವನ್ನೇ ಹತ್ರದಿಂದ ನೋಡಿದ್ದೀನಿ. ಯಾಕಂದರೆ ನಾವೇ ಸಾಯೋದು ಬೇಡ, ನಾವು ಇನ್ನೂ ಇಷ್ಟಪಟ್ಟವರು ತೀರೋದ್ರೆ ಸಾಕು, ಆ ನೋವು ಆಗುತ್ತೆ. ಆ ಥರ ಯಾರಿಗೂ ನೋವು ಮಾಡೋಕ್ಕೆ ಹೋಗಬೇಡಿ. ಬದುಕೋದೇ ನಾಲ್ಕು ದಿನ, ಎಲ್ಲರನ್ನೂ ನಗಾಡ್ಸ್ಕೊಂಡು ಅಮ್ಮಮ್ಮ ಅಂದರೆ ಮಗುಗೆ ಅಲರ್ಜಿ ಆಗ್ಬಿಡೋದು. ಅಲರ್ಜಿ ಆದರೆ ಅಟ್ಲೀಸ್ಟು ಅವ್ರು ಮುಟ್ಟಿದ ತಕ್ಷಣ ಅಲರ್ಜಿ ಆಗೋಲ್ಲ, ಅದು ಗಾಳಿಗೆ ವಾತಾವರಣಕ್ಕೆ ಆಗ್ತಾನೇ ಬಂದಿರುತ್ತೆ. ಎರಡು ದಿನದ ಮಗು, ಮೂರು ದಿನದ ಮಗು ಹಾಸ್ಪಿಟಲಲ್ಲೂ ಆಗುತ್ತೆ. ಆವಾಗ ನಾವು ಏನು ಮಾಡೋಕ್ಕಾಗಲ್ಲ, ಬಟ್ಟೆ ಹಾಕಿದ್ರೆ ಅಲರ್ಜಿ ಆಗುತ್ತೆ, ಹೊಟ್ಟೆಲಿ ಅದು ಬೆಚ್ಚಗಿರುತ್ತೆ ಗರ್ಭದಲ್ಲಿ, ಆಚೆ ಬಂದಾಗ ಇದೆಲ್ಲ ಆಗುತ್ತೆ. ಒಂದು ಮಗು ಹುಟ್ಟಿದೆ ಅಂದರೆ ಸಾವಿರಾರು ಜನ ಬರ್ತಾರೆ, ಹಾಗಂತ ಎಲ್ಲರನ್ನೂ ನೋಡಬೇಡಿ, ಮುಟ್ಟಬೇಡಿ, ಅಥವಾ ಅವಳಿಗೆ ಪಾಪು ಇಲ್ಲ ಬರಬೇಡಿ, ಈ ಥರದ್ದೆಲ್ಲ ನಿಜವಾಗ್ಲೂ ಮಾಡೋಕೆ ಹೋಗಬೇಡಿ. ದಯವಿಟ್ಟು ಯಾವ ಹೆಣ್ಮಕ್ಳಿಗೂ ನೋವು ಮಾಡೋಕ್ಕೆ ಹೋಗಬೇಡಿ. ಆ ನೋವು ನಮಗೆ ಒಂದಲ್ಲ ಒಂದಿನ ಅವರು ಹತ್ಕೊಂಡು ಹೋದರೆ ಅದು ಯಾವತ್ತೋ ಒಂದಿನ ಅವರು ಕ ನಮ್ಗೆ ಆಗುತ್ತೆ ಅನ್ ಅಂತ ಹೇಳಲ್ಲ, ಬಟ್ ಯಾರನ್ನೂ ನೋವು ಮಾಡಬಾರ್ದು ಅಂತ ಹೇಳ್ತೀನಿ ನಾನು. ಯಾಕೋ ಗೊತ್ತಿಲ್ಲ, ಹೇಳ್ಬೇಕು ಅನ್ನಿಸ್ತು, ಹೇಳ್ತಾ ಇದ್ದು ಹೇಳ್ದೆ. ಇನ್ನೊಂದು ನಮ್ಮ ಇನ್ನು ಇದು ತುಂಬ ಹಳೆ ವಿಡಿಯೋ. ನನ್ನ ಫ್ರೆಂಡ್ಸ್ ಎಲ್ಲ ಭವ್ಯ ಅವ್ರ ಮನೆಗೆ ಹೋಗಿದ್ವಿ, ಅವಳೆಲ್ಲರನ್ನೂ ಇನ್ವೈಟ್ ಮಾಡಿದ್ಲು. ಮಕ್ಳುಗಳ ಜೊತೆ ಆಟ ಆಡಿಕೊಂಡು ಊಟ ಮಾಡಿಕೊಂಡು ಅವ್ರ ಮನೆಯಲ್ಲಿ <laughs> ಮಾಡಿದ್ದು ಬಿರಿಯಾನಿ ಮಂಜು ಅವ್ರು ಮಾಡಿದರು, ಚೆನ್ನಾಗಿತ್ತು. ಲಿಕ್ಕಿ ತುಂಬ ಹೆಲ್ಪ್ ಮಾಡಿದ್ದಾಳೆ. ಭವ್ಯಂಗೆ ಪಾಪ ಅವಳು ತುಂಬ ಓಡಾಡ್ಬಿಟ್ಟಿದ್ದಾಳೆ, ಏನು ತರಬೇಕು ಏನು ಮಾಡಬೇಕು ಅಂತ ಗೊತ್ತಿಲ್ಲ. ವೆಜ್ಜು ನಾನ್ ವೆಜ್ ಅವ್ರು ಎರಡೂ ಇಬ್ಬರು ಇದ್ದರು, ಹಂಗಾಗಿ ಪಾಪ ತುಂಬ ಓಡಾಡ್ಬಿಟ್ಲು. ನನಗೆ ಇದು ತುಂಬ ಹಳೆ ವಿಡಿಯೋ, ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅಪ್ಲೋಡ್ ಮಾಡೋಕ್ಕೆ ಎಡಿಟ್ ಮಾಡೋಕ್ಕೆಲ್ಲ ನಿಜವಾಗ್ಲೂ ಟೈಮೇ ಇರಲಿಲ್ಲ. ಹಂಗಾಗಿ ಮಕ್ಕಳೆಲ್ಲ ಫಸ್ಟು ಊಟ ತಿನ್ನಿಸ್ಬಿಟ್ಟು ಅವ್ರಿಗೆ ತುಂಬ ಕಷ್ಟ ಮಕ್ಳ ಜೊತೆ ಎಂಜಾಯ್ ಮಾಡೋದು. ಆದ್ರೂ ನಾವೊಂಥರ ಎಲ್ಲ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ನಮ್ಮ ಪ್ರಣಿ ಅಂತೂ ತಿನ್ನೋದೇ ಇಲ್ಲ ಈ ಥರ ಎಲ್ಲ ಕಾ ರೈಸ್ ಐಟಮು, ಅಳ್ತಾನೆ ಬೆಳಗ್ಗೆ ಟೈಮು. ಆದರೂ ಎಲ್ಲರ ಮುಂದೆ ತಿನ್ನಪ್ಪ ಅಂತ ಒಂದು ಸ್ವಲ್ಪ ಹಾಕ್ಸ್ಕೊಂಡು ಅವ್ರಿಗೆ ತಿನ್ನಿಸ್ತಾಯಿದ್ದೆ. ನನಗೆ ತುಂಬ ಏನೋ ಹೇಳೋಕ್ಕೋಗಿ ಇವತ್ತು ಕಂಟೆಂಟೇ ಚೇಂಜ್ ಆಗೋಯ್ತು ಅಂತಲೇ ಹೇಳ್ಬೋದು. ಹೆಣ್ಮಕ್ಳು ನಿಜ ಎಷ್ಟೊಂದು ಬದುಕಲ್ಲಿ ಕಲಿಬೇಕು ಅಂದರೆ ತುಂಬ, ನಾವು ಬೆಂಗಳೂರಲ್ಲಿರೋದ್ರಿಂದ ನನಗೆ ಅಷ್ಟು ಗೊತ್ತಿಲ್ಲ, ಹಳ್ಳಿಯಲ್ಲೆಲ್ಲ ಇನ್ನೂ ಹಂಗೆ ಇದ್ದಾರೆ. ಅಪ್ಪ ಹೆಂಗೆ ಹೆಂಗೆ ಇವರು ಇನ್ನು ಒಬ್ಬರು ಮನಸ್ಸಿಗೆ ಹರ್ಟ್ ಮಾಡೋದು ಅಂದರೆ ಅದೆಷ್ಟು ಈಸಿನೋ ನನಗಂತೂ ಗೊತ್ತೇ ಆಗ್ತಿಲ್ಲ. ಪರ್ಸ್ನಲಿ ನಿಜವಾಗ್ಲೂ ನಿನ್ನೆಯಿಂದ ನನಗೆ ತಲೆನೇ ಕೆಟ್ಟೋಗಿದೆ ಅಂತಲೇ ಹೇಳ್ಬೋದು. ಹರ್ಟ್ ಆಗಿರೋದು ಈ ಥರನೂ ಇರ್ತಾರಾ ಅಂತ ಅಂದ್ಬಿಟ್ಟು ಬೇಜಾರಾಯಿತು, ಹಾಗಾಗಿ ಶೇರ್ ಮಾಡಿದ್ದೀನಿ. ನಿಮಗೆ ಇನ್ನೊಂದು ಹೇಳಬೇಕು ಅಂದರೆ, ನನ್ನ ಮಕ್ಕಳಿಗೆ ನಮ್ಮ ಮನೆಯವರು ಇದುವರೆಗೂ ತಾಯ್ತನೇ ಕಟ್ಸಲ್ಲ, ಯಾವ ದೇವಸ್ಥಾನಕ್ಕೂ ಕರ್ಕೊಂಡು ಹೋಗಲ್ಲ. ನಾನು ಹೋದರೆ ನಾನು ನಿಜವಾಗ್ಲೂ ನಾನು ದೇವ್ರ ಹತ್ರ ಏನೂ ಬೇಡ್ಕೊಳ್ಳಲ್ಲ, ದೇವ್ರಿಗೆ ಗೊತ್ತು ನಮ್ಗೆ ಏನು ಕೊಡಬೇಕು ಅಂತ ಅದೇ ಕೊಡೋದು. ನಾನು ಹೋಗ್ತೀನಿ, ಸುಮ್ಮನೆ ಕೈ ಮುಗಿತೀನಿ, ಕೈ ಮುಗಿದು ಒಂದಷ್ಟು ಫೋಟೋ ಒಂದಷ್ಟು ವೀಡಿಯೋ ತೊಗೊಂಡು ಬರ್ತೀನಿ. ಅದು ನನ್ನ ರಿಯಾಲಿಟಿ. ಬೇಕಾದ್ರೆ ಯಾರು ಏನು ಬೇಕಾದರೂ ಅನ್ಕೋಬೋದು. ನಾನು ಫೋಟೋ ತಕ್ಕೊಳ್ಳೋಕ್ಕೆ ಹೋಗಲ್ಲ, ಬಟ್ ಹೋದ್ಮೇಲೆ ಅಲ್ಲೊಂಥರ ಓಡಾಡಿ ನನ್ನ ಫ್ರೆಂಡ್ಸ್ ಜೊತೆ ಹೋಗಿರ್ತೀನಿ ಅಥವಾ ನಮ್ಮ ಅಕ್ಕ ಗೀತಕ್ಕನ ಜೊತೆ ಹೋಗಿರ್ತೀನಿ, ಮನಸ್ಸು ಸ್ವಲ್ಪ ಹಗುರ ಆಗುತ್ತೆ. ಹಂಗಾಗಿ ಹೋಗಿ ಬರ್ತೀನಿ. ಅಲ್ಲೇನೋ ಮಾಡೋದು, ಅಲ್ಲೇನೋ ಬೇಡ್ಕೊಳ್ಳೋದು, ಅಲ್ಲೇನೋ ತಾಯ್ತ ತಂದು ಹಾಕೋದು, ಇನ್ನೇ ಏನೇನೋ ಮಾಡೋದು ಎಲ್ಲ ಮಾಡ್ತಾರೆ. ಅವ್ರವ್ರ ಮನಸ್ಥಿತಿ ಅವ್ರವ್ರಿಗೆ ಬಿಟ್ಬಿಟ್ಟಿದ್ದು, ಬಟ್ ನಮ್ಮ ಮನಸ್ಥಿತಿ ಇನ್ನೊಬ್ರಿಗೆ ಹರ್ಟ್ ಆಗಬಾರ್ದು ಅಷ್ಟೇ. Thank you for watching. ಹಾಂ, thank you so much.